ಸರ್ಕಾರದ ವಿರುದ್ಧ Hassan ಜಿಲ್ಲೆಯ ಜನ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ನಿನ್ನೆ ರಾತ್ರಿ ಆದಂತಹ ಘಟನೆಗೆ ಸಂಬಂಧಪಟ್ಟಂತೆ ಆಕ್ರೋಶ. ಒಂಬತ್ತು ಮಂದಿ ಸಾವಿಗೆ ಕಾರಣ ಸರ್ಕಾರವೇ ಅಂತ ಹೇಳಿ ಜನ ಕಿಡಿಕಾರಿದ್ದಾರೆ. ಕಾಲ್ತುಳಿತದಲ್ಲಿ ಸತ್ತವರಿಗೆ ಐವತ್ತು ಲಕ್ಷ, ಇಲ್ಲಿ ಐದು ಲಕ್ಷ ಅಷ್ಟೇನಾ? ರಸ್ತೆಯಲ್ಲಿ ಹಂಪ್ಸ್ ಎಲ್ಲಿದೆ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸರ್ಕಾರದವರು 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 ರೋಡ ನೀಟಾಗಿ ಮಾಡಿದ್ರೆ ನಮ್ಮ ರೈತರು ಹಳ್ಳಿ ಜನ ಸಾಯ್ತಿದ್ದಿಲ್ಲ. ಸಾಯ್ತಿದ್ದಾರೆ ಯಾರು? ಈಗ ಕಾಲ್ತುಳಿತದಲ್ಲಿ ಸತ್ತರ್ಗೆ ಐವತ್ತು ಲಕ್ಷ, ಇಲ್ಲಿ ರೈತರ ಮಗ ಸತ್ರೆ ಐದು ಲಕ್ಷ. ಇಲ್ಲ ಸಿದ್ದರಾಮಯ್ಯ ಮಕ್ಳು ಏನಾದ್ರು ಸತ್ತಿದ್ರೆ ಎಷ್ಟು ಕೊಡ್ತಿದ್ರು ಕೇಳ್ರಪ್ಪ. ಅಧಿಕಾರಿಗಳಿಗೆ ಅಧಿಕಾರಿಗಳು ಏನಾಗ್ಬೇಕಾಯ್ತು ಇಲ್ಲಿ?
ಸ್ಟೇಟ್ಗೆ ಒಂದಿನ ರಜೆ ಕೊಡೋರು.
ಆ ಸ್ಟೇಟ್ಗೆ ಒಂದಿನ ರಜೆ ಕೊಟ್ಟರು. ಇವತ್ತು ನಮ್ಮ ಸರ್ಕಾರ ಬಡವ್ರ ಮಕ್ಳು ಸತ್ತವ್ರೆ ಅಂತ ಯಾರು ಬಂದು ನೋಡ್ತಾ ಇಲ್ಲ, ಯಾರು ಸಹ ಮಾಡ ಎಷ್ಟು ಕಾಲೇಜಿಗೆ ಇಲ್ಲಿ ನಮ್ಮ Mosale Hosahalli ಗೆ ಏನು ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆ ಇದೆ. ಆದ್ರೆ ಈ ರೋಡ್ ಒಂದು ಅವ್ಯವಸ್ಥೆ. ನಮ್ಮ Mosale Hosahalli ಇರೋಂಥ ಸ್ಕೂಲು ಕಾಲೇಜು ಯಾವ ತಾಲೂಕಲ್ಲೂ ಇಲ್ಲ. ಇದು ಒಂದು ತಾಲೂಕು ಅಲ್ಲ, ಹೋಬಳಿ ಅಲ್ಲ, ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಏನ್ ಮಾಡ್ಬೇಕು ಅದು ಮಾಡಿದ್ದಾರೆ ಇಲ್ಲಿ ಸ್ಥಳೀಯ ಶಾಸಕರು. ಆದ್ರೆ ಇವರು ಅವೈಜ್ಞಾನಿಕ ಒಂದು ರಸ್ತೆ ಕಾಮಗಾರಿಯಿಂದ ಇವತ್ತು ಈ ಮಕ್ಕಳು ಸತ್ತಿದ್ದಾರೆ. ಈ ಮಕ್ಕಳು ಸಾವು.
ನಾವು ಅಲ್ಲಿ ನಮ್ಮ ಅಧ್ಯಕ್ಷ ಬಂದರು, ಅಲ್ಲಿ ಮಾತಾಡ್ಸೋಣ, ಅಲ್ಲಿ ನಿಂತ್ಕೊಂಡು ಡಿ ಜಿ ಈ ಕಡೆ ಬರ್ತಿತ್ತು, ಗಾಡಿ ಕಂಟಿನ್ಯೂ ಆ ಕಡೆಯಿಂದ ಬರ್ತಿತ್ತು. ಸ್ಪಾಟ್ ಸ್ಪಾಟಾಗಿ ಇದ್ದ ಅವನು, ಫುಲ್ ಫಾಸ್ಟ್ ಇದ್ದ. ಆ ಒಯ್ಯ ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಬೈಕಲ್ಲಿ ಬರ್ತದೆ ದನಕಳಿ ಒಯ್ಯ. ಅವ್ರು ಯಾವಾಗ ಹೊಡೆದ್ನ ಇವನು ಈ ಕಡೆ ಎಸ್ಟೇಟರ್ ಕೊಟ್ಟಿದ್ದ ಗಾಡಿ ಕಡೆ ಹಾರಿ ಬಂದ್ಬಿಡ್ತು.
ದೇವರಾಜ್ ಅವರು
ದೇವ್ರ ದೇವರಾಜು. ಹ್ಞೂ
ಅವನೇನು ತುಂಬಾ ಸ್ಪೀಡ್?
ಏ ಇಲ್ಲ ಇಲ್ಲ ಸರ್, ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಹೋಯ್ತಿತ್ತು.
ಲಾರಿ
ಲಾರಿ ಸ್ಪೀಡಲ್ಲಿದ್ದ, ಲಾರಿ ಸ್ಪೀಡಲ್ಲಿದ್ದ, ಹಾಂ ಲಾರಿ ಸ್ಪೀಡಲ್ಲಿದ್ದ.
ಆಮೇಲೆ ದಿಢೀರಿಂದ ಈ ಕಡೆ
ಈ ಕಡೆ ಡೈಲಿ ನಾವು ಅವ್ನ ಬಾಯಿ ನೀರು ನೀರು ಕಿತ್ಕೊಂಡು ಬೇರೆ ನೀರು ಬಿಡ್ತಿದ್ದೆ. ಅಷ್ಟರೊಳಗೆ ಗಾಡಿ ಇಲ್ಲಿ ನೋಡ್ತೀನಿ ಈ ಕಡೆಗೆ ಹತ್ತಿ ಹೋಯ್ತೈತಿ.
ಇಲ್ಲಿ ಪೊಲೀಸಿನ ಅರಾಜಕತೆಯಿಂದ ಮತ್ತು ಹಾಜರುಕತೆಯಿಂದ ಇದಾಗಿರೋಂಥ ಕತೆ. ಯಾಕೆ ಅಂದರೆ ನಾನು ಒಬ್ಬ ಬಿ ಸಿ ಆಗಿ ವರ್ಕ್, ಕೆನರಾ ಬ್ಯಾಂಕ್ ಬಿ ಸಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಮೂರು ವರ್ಷದಿಂದ ಸರ್ ನಾವು ಹೇಳ್ತಾ ಇದ್ವಿ, ಇಲ್ಲಿ ಒಂದು ಅಂಶ ಹಾಕಿ ಅಂತ ಕೇಳ್ತಾ ಇದ್ವಿ. ಪ್ರತಿಯೊಬ್ಬರು ಡಿ ವೈ ಎಸ್ ಪಿ ಅಲ್ಲಿ, ಎಸ್ ಪಿ ಅಲ್ಲಿ ಪ್ರತಿಯೊಬ್ಬರಿಗೂ ಮೂವ್ಮೆಂಟ್ ಬುಕ್ಕಲ್ಲಿ ರಿಜಿಸ್ಟರ್ ಆಗಿದೆ. ಅದು ಅದು ತಕ್ಕನ ಕೇಳಕ್ಕೆ ಹೋದ್ರೆ ಅದು ನಮ್ಮದು ರಾಷ್ಟ್ರೀಯ ಪ್ರಾಧಿಕಾರ, ಇದಕ್ಕೆ ನಾವು ಬರೋಕ್ಕಲ್ಲ ಅಂತ ಅಂದವ್ರವ್ರು.
ಇದು ಸ್ಥಳೀಯರ ಆಕ್ರೋಶ. ಏನ್ ಕಾರಣ ಇರಬಹುದು ಅನ್ನೋದ್ರ ಬಗ್ಗೆ ಸ್ಥಳೀಯರು ಕೂಡ ವಿಶ್ಲೇಷಣೆಯನ್ನು ಮಾಡಿ ತಮ್ಮ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಒಂದು ಹಂಪ್ ಇದ್ದಿದ್ರೆ ಇವತ್ತು ಈ ರೀತಿಯ ಘಟನೆಯಾಗಿ ಒಂಬತ್ತು ಮಂದಿ ಸಾವನ್ನಪ್ತಾ ಇರಲಿಲ್ಲ ಅಂತಾನೂ ಕೂಡ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಸರ್ಕಾರದ ವಿರುದ್ಧವೂ ಕೂಡ ಅವರು ಕಿಡಿಕಾರಿದ್ದಾರೆ. ಮತ್ತೊಂದು ಕಡೆ ಮನೆ ಮಕ್ಕಳನ್ನ ಕಳ್ಕೊಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. Hassan ದಲ್ಲಿ ಕ್ಯಾಂಟರ್ ದುರಂತ, ಕಣ್ಣೀರ ಕಥೆಗಳು ಒಂದೊಂದೇ ತೆರೆದುಕೊಳ್ತಿವೆ. ವಿದ್ಯಾರ್ಥಿ ಬರ್ತ್ಡೇ ಸಂಭ್ರಮದಲ್ಲಿದ್ದ, ಆದ್ರೆ ಆ ಖುಷಿಯನ್ನೇ ಕ್ಯಾಂಟರ್ ಕಸಿದಿದೆ. ಕ್ಯಾಂಟರ್ ಡಿಕ್ಕಿಗೆ ಚಿತ್ರದುರ್ಗದ ಮಿಥುನ್ ದುರ್ಮರಣಕ್ಕೀಡಾಗಿದ್ದಾರೆ. ಹೊಸದುರ್ಗ ತಾಲೂಕಿನ ಗವಿರಂಗಾಪುರದ ಮಿಥುನ್ ನಿನ್ನೆಯಷ್ಟೇ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ರು. ಆದ್ರೆ ಹುಟ್ಟುಹಬ್ಬದ ಆ ಖುಷಿ ಇತ್ತಲ್ಲ, ಅದು ಹೆಚ್ಚು ಹೊತ್ತು ಇರಲೇ ಇಲ್ಲ. ಗಮನಿಸ್ತಾ ಇದ್ದೀರಿ, ಗೆಳೆಯರ ಜೊತೆಗೆ ಕೇಕ್ ಕಟ್ ಮಾಡಿ ಬರ್ತ್ಡೇಯನ್ನ ಮಿಥುನ್ ಸೆಲೆಬ್ರೇಟ್ ಮಾಡ್ಕೊಂಡಿದ್ರು ನಿನ್ನೆ ರಾತ್ರಿ.
ಬರ್ತ್ಡೇ ಪಾರ್ಟಿಯನ್ನು ಮುಗಿಸ್ಕೊಂಡು ಗಣಪತಿ ವಿಸರ್ಜನೆಯ ಮೆರವಣಿಗೆಯಲ್ಲಿ ಮಿಥುನ್ ಸ್ನೇಹಿತರ ಜೊತೆಗೆ ಭಾಗಿಯಾಗಿದ್ರು. ಆದರೆ ಆ ಖುಷಿ ಕೆಲವೇ ಗಂಟೆಗಳಲ್ಲಿ ಮರೆಯಾಯಿತು. ಸ್ನೇಹಿತರು ಒಂದು ಕಡೆ ತಮ್ಮ ಗೆಳೆಯನನ್ನ ಕಳ್ಕೊಂಡು ಕಣ್ಣೀರನ್ನ ಇಡ್ತಾ ಇದ್ರೆ, ಕುಟುಂಬ ಮನೆ ಮಗನನ್ನ ಕಳ್ಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಇಪ್ಪತ್ಮೂರು ವರ್ಷದ ವಿದ್ಯಾರ್ಥಿ ಈತ ಮಿಥುನ್. ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿ ಕನಸನ್ನ ಕಟ್ಟಿಕೊಂಡಿದ್ದ. ಇಂಜಿನಿಯರಿಂಗ್ ಮಾಡ್ತಾ ಇದ್ದ ಮಿಥುನ್ ಚಿತ್ರದುರ್ಗದ ಮನೆಗೆ ಬಂದಿರುವಂತಹ ಮಿಥುನ್ ಮೃತದೇಹ ಈಗಾಗಲೇ ಹೇಳ್ದಂಗೆ ಇಪ್ಪತ್ಮೂರು ವರ್ಷ ಆತನಿಗೆ. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ಊರು ಬಿಟ್ಟು ಊರಿಗೆ ಬಂದಿರ್ತಾರೆ. Hassan ದಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ದ, ಕಷ್ಟಪಟ್ಟು ಆತನ ತಂದೆ ತಾಯಿ ಓದಿಸ್ತಾ ಇದ್ರು ಆತನನ್ನ. ಈಗ ಆತ ಮನೆಗೆ ಹೋಗಿರೋದು ಶವವಾಗಿ. ಆತನ ಮೃತದೇಹವನ್ನ ಚಿತ್ರದುರ್ಗದ ಮನೆಗೆ ಸ್ಥಳಾಂತರ ಮಾಡಲಾಗಿದೆ. ಮಿಥುನ್ ಸಾವಿನಿಂದ ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿದೆ, ಶೋಕ ಮಡುಗಟ್ಟಿದೆ. ಒಬ್ಬೊಬ್ಬರ ಕಥೆಯೂ ಕೂಡ ಒಂದೊಂದು ಥರ. ಯಾಕಂದ್ರೆ ಈ ಒಂದು ಅಪಘಾತ ಇದೆಯಲ್ಲ, ಇದು ಬಲಿ ಪಡೆದಿರೋದು ಬಾಳಿ ಬದುಕಬೇಕಾದಂತಹ ಮಕ್ಕಳನ್ನ. ಮಿಥುನ್ ಕತೆ ಇದಾದ್ರೆ ಮತ್ತೊಬ್ಬ ಪ್ರವೀಣ್, ಆತನ ಕಥೆಯೂ ಕೂಡ ಕರುಳು ಹಿಂಡುವಂತಿದೆ. ಬಳ್ಳಾರಿ ಮೂಲದವನು ಪ್ರವೀಣ್. ಕಡು ಬಡತನದಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದ. ತಂದೆ ಇಲ್ಲದ ಮಗ, ತಾಯಿ ಕೂಲಿ ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮಗನನ್ನ ಇಂಜಿನಿಯರಿಂಗ್ ಓದಿಸ್ತಾ ಇದ್ರು. ಪ್ರವೀಣ್ನ ಸಾವಿನಿಂದ ಕುಟುಂಬದವರ ಆಕ್ರಂದನ. ಬಳ್ಳಾರಿಯ ನಾಗಲಕೆರೆ ಏರಿಯಾದಲ್ಲಿ ಶೋಕ ಆವರಿಸಿದೆ. ಗಮನಿಸ್ತಾ ಇದ್ದೀರಿ. ಸ್ನೇಹಿತರ ಜೊತೆಗೆ ಸೇರಿಕೊಂಡು ಗಣಪತಿ ವಿಸರ್ಜನೆಯಲ್ಲಿ ಭಾಗಿಯಾಗಬೇಕು, ಆ ಖುಷಿಯಲ್ಲಿ ಆ ಸಡಗರದಲ್ಲಿ ನಾವು ಕೂಡ ಭಾಗಿಯಾಗಬೇಕು ಅಂತ ಬಂದವರು ಈಗ ಕುಟುಂಬಸ್ಥರಿಗೆ ಹೆಣವಾಗಿ ದರ್ಶನವನ್ನ ಕೊಡ್ತಿದ್ದಾರೆ. ಅದನ್ನ ಯಾರಿಂದ ತಾನೇ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ? ಯಾರದ್ದೋ ಬೇಜವಾಬ್ದಾರಿಗೆ, ನಿರ್ಲಕ್ಷ್ಯಕ್ಕೆ ಬಾಳಿ ಬದುಕಬೇಕಾದಂತಹ ಮಕ್ಕಳು ಬಲಿಯಾದ್ರೆ, ಮನೆಯನ್ನ ಬೆಳಗಬೇಕಾದಂತಹ ದೀಪ ಆರಿ ಹೋಗಿದೆ ಅಂತ ಹೇಳಿ ಕುಟುಂಬಸ್ಥರು ನೋವಿನಲ್ಲೇ ದಿನಗಳನ್ನ ದೂಡಬೇಕಾಗುತ್ತೆ. ಈ ನೋವಿದೆಯಲ್ಲ, ಇದು ಸಾಯೋವರೆಗೂ ಕೂಡ ಆ ಕುಟುಂಬದವರನ್ನ ಕಾಡ್ತಾ ಇರುತ್ತೆ. ಏನೋ ಅನಾರೋಗ್ಯ ಆಗಿತ್ತು, ಬದುಕೋದಕ್ಕೆ ಸಾಧ್ಯ ಇಲ್ಲ, ಈ ರೀತಿಯಾಗಿ ಏನಾದರೂ ಸಾವಾಗಿದ್ರೆ ಹೇಗೋ ಅರಗಿಸಿಕೊಳ್ತಾ ಇದ್ರು, ಜೀವಂತ ಇದ್ದು ನರಳೋದಕ್ಕಿಂತ ಹೋದ್ನಲ್ಲ ಅಂತ ಹೇಳಿ. ಆದ್ರೆ ಮಾಡದ ತಪ್ಪಿಗೆ ಈ ರೀತಿಯಾಗಿ ಉಸಿರು ಚೆಲ್ಲಿದ್ರೆ ಯಾರು ತಾನೇ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ?
ನನ್ ಮಗ ದುಡ್ದಾಕ್ತಾನ ಅಂತಿದ್ಲ.
ಎಂಟೂವರೆಗೆ ಹ್ಞೂ ಮೆರವಣಿಗೆ ಹೋದಾಗ ಅಲ್ಲಿ ಡ್ಯಾನ್ಸ್ ಮಾಡಕ್ಕೆ ಹೋಗ್ಯಾರ ಇವರು. ಟ್ಯಾಂಕರ್ ಹೊಡೆದ್ಬಿಟ್ಟ.
ಮಾಡೋದೆಲ್ಲ ಮಾಡೋಣ, ಒಂಬತ್ತು ಗಂಟೆಗೆಲ್ಲ ವಾರ್ತೆಗೆ.